ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ತಹಶೀಲ್ದಾರ್ ಕಚೇರಿಯ ಎದುರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಬಗರ್ ಹುಕುಮ ಸೇವಾ ಸಮಿತಿಯ ಮುಖಂಡರು, ರಾಜ್ಯ ರೈತ ಸಂಘ ಸೇರಿದಂತೆ ದಲಿತರ ಭೂಮಿ ವಸತಿ ಹಕ್ಕಿಗಾಗಿಯೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕದ ಆಡಳಿತದಲ್ಲಿರುವಂತಹ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಹಾಗೂ ಸಿದ್ದರಾಮಯ್ಯ ಅವರಿಗೆ ರಾಜಕೀಯವಾಗಿ ಪುನರ್ಜನ್ಮ ನೀಡಿದಂಥ ಬಾದಾಮಿ ಮತಕ್ಷೇತ್ರದ ದಲಿತರ ಪರವಾಗಿ ಮೌನ ವಹಿಸಿದ್ದನ್ನು ಖಂಡಿಸಿ ಕಾಂಗ್ರೆಸ್ ಸರ್ಕಾರವನ್ನು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬರೀ ಕಾಗದಗಳಲ್ಲಿ ಜನಗಣತಿ ಮಾಡ್ತಾ ಇರುವಂತಹ ನೀವು ದಲಿತರ ಜೀವನ ಏಳಿಗೆಯ ಕಿಂಚಿತ್ತೂ ಗಮನವನ್ನು ಹರಿಸ್ತಾ ಇಲ್ಲ ಎಂದು ಪ್ರತಿಭಟನೆಕಾರರು ಮಾಧ್ಯಮಗಳ ಮೂಲಕ ಹಿಗ್ಗಾಮುಗ್ಗವಾಗಿ ತರಾಟೆಗೆ ತೆಗೆದುಕೊಂಡರು.
ಇದು 4 ದಶಕಗಳ ಹೋರಾಟ. ದಲಿತ ಹಿಂದುಳಿದ ವರ್ಗದವರಲ್ಲಿ 4 ದಶಕಗಳ ಹೋರಾಟ. ಈಗ 4 ದಶಕಗಳ ಹೋರಾಟ ಮಾಡ್ಕೊಂಡ್ಬಂದರು ಇಲ್ಲಿವರೆಗೂ 11%, ಕೇವಲ 11% ಒಲಿಸುವಲ್ಲಿ ವಿಫಲರಾಗಿದೆ ಸರ್ಕಾರ. ಕೇವಲ 11% ದಲಿತರು ಈಗ ಆಲ್ಮೋಸ್ಟ್ ಆಲ್ ದಲಿತರೆಲ್ಲರೂ ಉಳುಮೆ ಮಾಡ್ತಂತ ಅದ್ರ ಮೇಲೆ ಆರ್ಥಿಕವಾಗಿ ಅವಲಂಬನೆ ಆಗಿರ್ತಾರೆ. ಕುಟುಂಬಗಳು ಅವಲಂಬನೆ ಆಗ್ಯಾವ. ಅವ್ರಿಗೆ ಈ ಫಾರೆಸ್ಟ್ ಆಫೀಸರ್ ಆಗಲಿ, ಇವರು ಆಗಲಿ, ಎಲ್ಲರೂ ಕೊಟ್ಕೊಂಡು ಹೊಕ್ಕಳಿಸುವಂಥ ಇದು ಮಾಡತ್ತಾರೆ. ಅವರಿಂದ ಹೇಳ್ಬೇಕಂತ ದಲಿತರಿಗೆ ಭಾಳ ಅನ್ಯಾಯ ಆಗತೈತಿ. ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯಾಧ್ಯಕ್ಷರಾದ ಮಾವಳ್ಳಿ ಶಂಕರಣ್ಣರ ನೇತೃತ್ವದೊಳಗೆ ಇಡೀ ರಾಜ್ಯದ ತುಂಬ ಎಲ್ಲ ತಾಲೂಕು ಆಫೀಸ್ ಮುಂದೆ ನಾವು ಈ ಧರಣಿ ಮಾಡತ್ತೀವಿ. ನೀವೇನಾದರೂ ಸರ್ಕಾರದವರು ಏನಾದರೂ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಬೆಂಗಳೂರು ಚಲೋ ಈ ಕಾರ್ಯಕ್ರಮನ ನಾವು ಹಾಕ್ಕೊಂತೀವಿ. ಈಗ ಎಚ್ಚೆತ್ತುಕೊಳ್ಳಿ. ದಲಿತರಿಗೆ ಆಗ್ತಿರೋ ಅನ್ಯಾಯಗಳನ್ನು ನೀವು ಸ್ವಲ್ಪ ಗಮನ ಹರಿಸಿ. ದಲಿತರ ಕಡೆ ಹಿಂದುಳಿದ ವರ್ಗದವ್ರು ಅದಾರ. ಎಷ್ಟೋ 4 ದಶಕಗಳಿಂದ ಸ್ವಾತಂತ್ರ್ಯ ಬಂದ ಸುತ್ತ ಎಷ್ಟೋ ಮಂದಿ ಈಗ ಅದು ಉಳುಮೆ ಮಾಡ್ತಾ ಇದ್ರೆ ಅದು ವಿಪರ್ಯಾಸ ಏನಂದ್ರಂದ್ರೆ ಅವ್ರ ಹೆಸರೇ ಇಲ್ಲ.
ಸರ್ಕಾರ ರೈತರ ಏನು ಭೂಮಿ ಆಗಿರ್ಬೋದು, ವಸತಿ ಆಗಿರ್ಬೋದು, ಇತರ ಹಕ್ಕುಗಳಿಗಾಗಿ ಕೇವಲ ಆಶ್ವಾಸನೆ ಕೊಟ್ಕೊಂತ ಬರ್ತಾ ಇದೆ. ಆದರೆ ಇಲ್ಲಿವರೆಗೂ ಸಂಪೂರ್ಣವಾಗಿ ಯಾವುದೇ ದಲಿತರಿಗೆ ನಿಜವಾದವಾಗಿ ಏನು ಸಿಗಬೇಕಾಗ್ಯದ, ಯಾರು ತುಳಿತಕ್ಕೊಳಪಟ್ಟಿದ್ದಾರೆ, ಯಾರು ಬಿದ್ದಾರ, ಅವ್ರು ಎಬ್ಬಿಸುವಂಥ ಕೆಲಸ ಸರ್ಕಾರ ಇಲ್ಲಿವರೆಗೆ ಮಾಡಿಲ್ಲ. ಅಂತ ಒಂದು ಕೆಲಸ ನಾವು ಏನು ಯುವಕರದೀವಿ ಕರ್ನಾಟಕ ರಾಜ್ಯ ತುಂಬ, SC ST ಆಗಿರ್ಬೋದು, OBC ಆಗಿರ್ಬೋದು, ಇನ್ನಿತರ ಯಾರೇ ಶೋಷಣೆಗೊಳಪಟ್ಟಂಥವ್ರು ಯಾರೇ ಇರಲಿ, ಅವರು ಕೂಡ ಒಂದು ಬೀದಿ ಕಾಳಗವನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ.
ಏನು ಕೇಳ್ತೀವಪ್ಪ ಅಂದ್ರೆ, ಬಗರ್ ಹುಕುಂ ಪ್ರಗತಿ ವರದಿಯಲ್ಲಿ ಇಲ್ಲಿವರೆಗೂ 34,24,873 ಅರ್ಜಿಗಳು ಸ್ವೀಕಾರ ಆಗಿವೆ. ಅದರೊಳಗೆ ನಮಗೆ ಸ್ವೀಕೃತ ಮಾಡ್ಯಾರ. ಅಲ್ಲಿ ಅನುಮತಿ ಆದಿದ್ದು ತಿರಸ್ಕೃತ ಬಾಕಿ ಉಳಿದಿದ್ವಪ್ಪ ಅಂದ್ರೆ 9,36,564 ಅರ್ಜಿಗಳು ಇನ್ನೂ ಬಾಕಿ ಉಳಿದವು. ಅವನ್ನ ಯಾವಾಗ ತಾವು ಸ್ವೀಕಾರ ಮಾಡಿ ಒಂದು ರೈತರಿಗೆ ಅದನ್ನು ಉತ್ತಾರ ಅವರ ಹೆಸರಿನಲ್ಲಿ ಕೂಡಿಸ್ಕೊಡ್ತೀರಿ ಅಂತೇಳಿ ನಾವು ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಾಕತ್ತೀವಿ.
ದಲಿತರಾಗಲಿ ಯಾರೇ ಸಾರ್ವಜನಿಕರು ಉಳಿಲಿ, ಈಗ ಉಳುಮೆ ಮಾಡ್ತಾ ಬಂದಿದ್ದೀವಿ. 71ರಿಂದ ಸಾಗುವಳಿ ಮಾಡ್ತಾ ಇದ್ದ 100 ವರ್ಷಗಳಿಂದ ಬಂದಿದ್ದೀವಿ. ನಮ್ಮನ್ನು ಒಕ್ಕಲೆ ಎಬ್ಸೋದು ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು ಹಾಗೂ ಸಾಕಷ್ಟು ಬೇರೆ ತಹಶೀಲ್ದಾರ್ ಅವರಿಗೂ, ಅರಣ್ಯ ಇಲಾಖೆಯವರಿಗೂ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಎಲ್ಲರಿಗೂ ಮನವಿಗಳು ಕೊಟ್ಟಿದ್ದಿದೆ. ಆದರೆ ಈಗಲಾದರೂ ಇದನ್ನು ಎಚ್ಚೆತ್ತು ನ್ಯಾಯ ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ಆಗ್ರಹನ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಮಾಗುಂಡಪ್ಪ ಕಳಕಪ್ಪ ಗಾಣಿಗೇರ್, ರಾಜ್ಯ ಉಪಾಧ್ಯಕ್ಷರು.